Welcome to Smart Syllabus ವಿದ್ಯಾರ್ಥಿಗಳೇ. ನಾವು ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಎರಡರಿಂದ ಒಂಬತ್ತನೇ ಒಂದು ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ಸೊ ಈ ಒಂದು ಅಧ್ಯಾಯವನ್ನ ತಿಳ್ಕೊಳ್ತಾ ಇದೀವಿ. ವಿದ್ಯಾರ್ಥಿಗಳೇ, ಈಗಾಗಲೇ ನಿಮಗೆಲ್ಲ ತಿಳಿದಿರುವಂತೆ ಈ ಅಧ್ಯಾಯದ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು ನಮ್ಮ ಚಾನೆಲ್ ಕಂಪ್ಲೀಟ್ ಆಗಿದೆ. ಅದಲ್ಲದೆ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಮೂರನೇ ಮುಖ್ಯ ಪ್ರಶ್ನೆವರೆಗೆ ನಾವು ಕಂಪ್ಲೀಟ್ ಆಗಿ ನಮ್ಮ ಚಾನೆಲ್ ಅಲ್ಲಿ ಬಿಡಿಸ್ಕೊಂಡ್ಬಿಟ್ಟಿದ್ದೀವಿ. ಸೊ ಇದರರ್ಥ ನಮ್ಮ ಚಾನೆಲ್ ಅಲ್ಲಿ ಈಗ ವಿದ್ಯಾರ್ಥಿಗಳ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟಂತೆ ಕೇವಲ ನಾಲ್ಕನೇ ಮುಖ್ಯ ಪ್ರಶ್ನೆ ಮಾತ್ರ ಉಳಿದಿದೆ. ಆದಷ್ಟು ಇವತ್ತು ನಾವು ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರೆ ಈ ಅಧ್ಯಾಯ ನಮ್ಮ ಚಾನಲ್ ಕಂಪ್ಲೀಟ್ ಆಗಿ ನಿಮಗೆ ಯಾವಾಗ್ಲೂ ದೊರೆಯುತ್ತೆ. ಓಕೆ, ಸೊ ಹಿಂದಿನ ಎಲ್ಲ ವಿಡಿಯೋ ನೋಡ್ಬೇಕಪ್ಪ ಅಂದ್ರೆ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ನಾವು ನೋಡಿ ತಿಳ್ಕೋಬಹುದು. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ ವಿದ್ಯಾರ್ಥಿಗಳು. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ. ಬನ್ನಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡನ್ನ ಮುಂದುವರಿಸೋಣ. ವಿದ್ಯಾರ್ಥಿಗಳ ಏಳನೇ ತರಗತಿಯ ಗಣಿತ ಒಂಬತ್ತನೇ ಒಂದು ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು. ಸೊ ಇದು ಬಂದ್ಬಿಟ್ಟು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಕೊನೆಯ ಮುಖ್ಯ ಪ್ರಶ್ನೆ, ಅದು ನಾಲ್ಕನೇ ಮುಖ್ಯ ಪ್ರಶ್ನೆ. ಸೊ ವಿದ್ಯಾರ್ಥಿಗಳು ತಮಗೆಲ್ಲ ತಿಳಿದಿರುವಂತೆ ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ಏಳು ಸಮಸ್ಯೆಗಳಿವೆ. ಸೊ ಒಂದೊಂದೇ ಸಮಸ್ಯೆನ ಡೀಟೇಲ್ ಆಗಿ ಬಿಡಿಸಿಕೊಂಡು ತಿಳಿದುಕೊಳ್ಳೋಣ ಬನ್ನಿ. ಓಕೆ, ಮೊದಲನೇ ಸಮಸ್ಯೆ ಸೊಲ್ಯೂಷನ್. ಸೊ ವಿದ್ಯಾರ್ಥಿ ನಾಲ್ಕನೇ ಒಂದು ಮುಖ್ಯ ಪ್ರಶ್ನೆಗೆ ಬಂದು ತಲುಪಿದೀವಿ. ತಾವು ಇಲ್ಲಿ ನೋಡಬಹುದು, ಇಲ್ಲಿ ಭಾಗಾಕಾರ ಚಿಹ್ನೆ ಇದೆ. ಇದರ ಅರ್ಥ ಏನು? ಮೊದಲನೇ ಮುಖ್ಯ ಪ್ರಶ್ನೆ ಸಂಕಲನಕ್ಕೆ ಸಂಬಂಧಪಟ್ಟಿದ್ದು, ಎರಡನೇ ಮುಖ್ಯ ಪ್ರಶ್ನೆ ವ್ಯವಕಲನಕ್ಕೆ ಸಂಬಂಧಪಟ್ಟಿದ್ದು, ಮೂರನೇ ಮುಖ್ಯ ಪ್ರಶ್ನೆ ಗುಣಾಕಾರಕ್ಕೆ, ಭಾಗಲಬ್ಧ ಸಂಖ್ಯಾ ಗುಣಾಕಾರಕ್ಕೆ ಸಂಬಂಧಪಟ್ಟಿದ್ದು. ಈಗ ನಾಲ್ಕನೇ ಮುಖ್ಯ ಪ್ರಶ್ನೆ ಇದು ಭಾಗಾಕಾರಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಇದರ ಅರ್ಥ ವಿದ್ಯಾರ್ಥಿಗಳ ಇಲ್ಲಿ ನಾಲ್ಕು ಮೂಲ ಕ್ರಿಯೆಗಳನ್ನ ತಿಳ್ಕೊಂಡ ಹಾಗೆ ಆಗುತ್ತೆ. ಆದರೆ ಒಂದು ಪಾಯಿಂಟ್ ನೆನಪಿರಲಿ, ಸಂಕಲನ ಮತ್ತು ವ್ಯವಕಲನಕ್ಕೆ ಹೋಲಿಸಿದರೆ ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳು ತುಂಬಾ easy. But on one condition, you must know tables. ನಿಮಗೆ ಮಗ್ಗಿಗಳು ಬರ್ತಾ ಇರಬೇಕು ಅಂದಾಗ ಮಾತ್ರ. ಓಕೆ, ಈಗ ನಾವು ಭಾಗಾಕಾರ ಲೆಕ್ಕಕ್ಕೆ ಬಂದು ತಲುಪಿದೀವಿ. ಆದರೆ ವಿದ್ಯಾರ್ಥಿ ನನ್ನ ಸಜೆಷನ್, ಭಾಗಾಕಾರ ಲೆಕ್ಕಗಳನ್ನ ತಿಳ್ಕೊಳ್ಳೋಕ್ಕಿಂತ ಮೊದಲು ತಮಗೆ ಈ ಭಾಗಲಬ್ಧ ಸಂಖ್ಯೆ ಗುಣಾಕಾರ ಲೆಕ್ಕಗಳು ಬರ್ತಾ ಇರಬೇಕು. ಹಿಂದಿನ ವಿಡಿಯೋ ನೋಡಿದ್ರೆ ಬಹಳ ಒಳ್ಳೆಯದು, ಬೆಸ್ಟ್. ತಮಗೆ ಈ ಅಧ್ಯಾಯ ಈಗ ಕಂಪ್ಲೀಟ್ ಆಗಿ ತಿಳಿದು ಬರುತ್ತೆ. ಗುಣಾಕಾರ ತಮಗೆ ತಿಳಿದಿಲ್ಲಪ್ಪ ಅಂತಂದ್ರೆ ಈ ಭಾಗಾಕಾರ ತಮಗೆ ತಿಳಿಯೋದಿಲ್ಲ. ಸೊ ಗುಣಾಕಾರ ಮೊದಲಿಗೆ ತಿಳ್ಕೊಳ್ಳಿ, ನಂತರ ಈ ಭಾಗಾಕಾರನ ಅರ್ಥ ಈಸಿಯಾಗಿ ತಾವು ಮಾಡ್ಕೋಬಹುದು.
ಬನ್ನಿ ಇದನ್ನೀಗ ಬಿಡಿಸಿಕೊಳ್ಳೋಣ. ಓಕೆ, ಇಲ್ಲಿ ಮೈನಸ್ ನಾಲ್ಕನ್ನ ಬ್ರಾಕೆಟ್ ನಲ್ಲಿ ಬರೆಯಲಾಗಿದೆ. ನಾವು ಜಸ್ಟ್ ಹಾಗೆ ಬರೆಯೋಣ. ಮೈನಸ್ ನಾಲ್ಕು ಭಾಗಾಕಾರ ಎರಡು ಅಪಾನ್ ಮೂರು ತೀತಲ್ಲ, ಯಾವ ರೀತಿ ನೀಡಲಾಗಿದೆ ಅದೇ ರೀತಿ ಬರ್ಕೊಂಡ್ಬಿಟ್ಟಿದೆ, ಜಸ್ಟ್ ವಿದೌಟ್ ಬ್ರಾಕೆಟ್. ಇನ್ನು ನೆಕ್ಸ್ಟ್ ವಿದ್ಯಾರ್ಥಿಗಳು, ಇಲ್ಲಿ ಒಂದು ಇಂಪಾರ್ಟೆಂಟ್ ಟ್ವಿಸ್ಟ್ ಇದೆ, ಒಂದು ಇಂಪಾರ್ಟೆಂಟ್ ಸ್ಟೆಪ್ ಇದೆ. ಅದನ್ನ ತಾವು ಭಾಗಾಕಾರ ತಿಳ್ಕೊಂಡ್ಬಿಟ್ರೆ ತಾವು ಈಸಿಯಾಗಿ ಪ್ರತಿಯೊಂದು ಸಮಸ್ಯೆನ ತಾವು ಬಿಡಿಸೇ ಬಿಡಿಸ್ತೀರಾ. ಹೇಗಂತೀರಾ? ಇಲ್ಲಿ ನೋಡಿ, ಇದು ವಿದ್ಯಾರ್ಥಿಗಳ ಮೈನಸ್ ನಾಲ್ಕು ಮಾತ್ರವಲ್ಲ, ತಮ್ಗೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಲಾಗಿದೆ, ಇದು ಮೈನಸ್ ನಾಲ್ಕು ಅಪಾನ್ ಒಂದು. ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲಪ್ಪ ಅಂದ್ರೆ ಒಂದು ಇದ್ದೇ ಇರುತ್ತೆ. ಸೊ ನೋಡಿ, ಭಾಗಲಬ್ಧ ಸಂಖ್ಯೆ ಆಯ್ತು. ಇನ್ನು ಈ ಭಾಗಾಕಾರ ಚಿಹ್ನೆ ಇದೆಯಲ್ಲ, ಇದು ವಿದ್ಯಾರ್ಥಿಗಳು ಚೇಂಜ್ ಆಗ್ಬಿಟ್ಟು ತಾವು ಗುಣಾಕಾರ ಚಿಹ್ನೆ ಹಾಕೊಳ್ಳಿ. ಏನ್ ಸರ್ ಭಾಗಾಕಾರ ಕ್ರಿಯೆ ಇದೆ, ತಾವು ಗುಣಾಕಾರ ಚಿಹ್ನೆ ಬರ್ಕೋತಿದ್ದೀರಾ ಅಂತ ತಮ್ಗೆ ಕನ್ಫ್ಯೂಷನ್ ಆಗಬಹುದು. Don't worry, ಇನ್ನು ನೆಕ್ಸ್ಟ್ ಬರೀತೀನಲ್ಲ ಆವಾಗ ತಮ್ಗೆ ತಿಳಿಯುತ್ತೆ. ಏನು ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡಿದ್ರೆ ಒಂದು ಇಂಪಾರ್ಟೆಂಟ್ ಚೇಂಜ್ ಮಾಡ್ಬೇಕು ತಾವು ಈ ಸಮಸ್ಯೆಯಲ್ಲಿ. ಏನು, ಈ ಭಾಗಲಬ್ಧ ಸಂಖ್ಯೆ ಇದೆಯಲ್ಲ, ಇದನ್ನ ತಲೆ ಕೆಳಗಾಗಿ ಬರ್ಕೋಬೇಕು. ತಲೆ ಕೆಳಗಾಗಿ ಅಂದರೆ ಅಂಶವನ್ನು ಛೇದದಲ್ಲಿ, ಛೇದವನ್ನು ಅಂಶದಲ್ಲಿ, ವೃತ್ಕ್ರಮ ಅಂತ ನಾವು ಅದನ್ನ ಹೇಳ್ತೀವಿ. ಇದರರ್ಥ ಎರಡು ಅಪಾನ್ ಮೂರು ಇಲ್ಲಿ ಮೂರು ಅಪಾನ್ ಎರಡು ಆಗುತ್ತೆ. ಈ ಪ್ರಕಾರ ನೋಡಿ ವಿದ್ಯಾರ್ಥಿಗಳು, ಭಾಗಾಕಾರ ಚಿಹ್ನೆಯನ್ನು ತೆಗೆದ್ಬಿಟ್ಟು ಗುಣಾಕಾರ ಚಿಹ್ನೆ ಹಾಕ್ಬೇಕು. ಇರುವಂತಹ ಎರಡನೇ ಒಂದು ಭಾಗಲಬ್ಧ ಸಂಖ್ಯೆಯನ್ನ ತಲೆ ಕೆಳಗಾಗಿ ಅಂದ್ರೆ ಅದರ ವೃತ್ಕ್ರಮವಾಗಿ ಬರೆದುಕೋಬೇಕು. ಸೊ ಈ ಸ್ಟೆಪ್ ನಮ್ಗೆ ತಿಳಿದಿದ್ರೆ ಈಸಿಯಾಗಿ ತಾವು ಇದ್ ಮುಂದೆ ಇದನ್ನ ಬಿಡಿಸ್ಕೋಬಹುದು. ಸೊ ಈಕ್ವಲ್ ಟು ಮತ್ತೆ ಎರಡು ಭಾಗಲಬ್ಧ ಸಂಖ್ಯೆ ಗುಣಾಕಾರ ಮಾಡುವಾಗ ನಾವು ನಾಲ್ಕು ನಿಯಮಗಳನ್ನ ಯೂಸ್ ಮಾಡ್ತೀವಿ, ಹೌದಲ್ಲ? ಅದನ್ನ ಇಲ್ಲಿ ಉಪಯೋಗಿಸ್ಕೊಂಡ ನೋಡಿ. ಸೊ ನೋಡಿ, ಎರಡು ಸಂಖ್ಯೆ ಒಂದೇ ಮಗ್ಗಿಯಲ್ಲಿ ಬರುತ್ವಾ? ಇಲ್ಲ. ಅಫ್ಕೋರ್ಸ್ ಬರುತ್ತೆ, ಒಂದರ ಮಗ್ಗಿಯಲ್ಲಿ ನಾಲ್ಕು, ಆದ್ರೆ ಬರುದಿಲ್ಲ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಮೇಲೆ ಕೆಳಗೆ ಮೂರು ಮತ್ತು ಎರಡು ಒಂದೇ ಮಗ್ಗಿಯಲ್ಲಿ ಬರುತ್ತಾ? ಇಲ್ಲ, ಹೌದಲ್ಲ? ಕ್ರಾಸ್ ಚೆಕ್ ಮಾಡ್ಬೇಕು, ನೆನಪಿದೆಲ್ಲ ಹಿಂದಿನ ವಿಡಿಯೋದಲ್ಲಿ. ಸೊ ಎರಡು ಮತ್ತು ನಾಲ್ಕು ಒಂದೇ ಮಗ್ಗಿಯಲ್ಲಿ ಬರುತ್ವಾ? ಹೌದು ವಿದ್ಯಾರ್ಥಿಗಳು, ಎರಡು ಮತ್ತು ನಾಲ್ಕು ಒಂದೇ ಮಗ್ಗಿಯಲ್ಲಿ ಬರುತ್ತವೆ. ಅದು ಎರಡರ ಮಗ್ಗಿಯಲ್ಲಿ ಎರಡು ಒಂದರಿಂದ, ಎರಡರ ಮಗ್ಗಿಯಲ್ಲಿ ನಾಲ್ಕು ಎರಡರಿಂದ. ಸೊ ಈ ಕ್ರಾಸ್ ಆಯ್ತು. ಇನ್ನು ಈ ಕ್ರಾಸ್ ನೋಡಿ, ಯಾವುದೇ ಮಗ್ಗಿಯಲ್ಲಿ ಇವೆರಡು ಬರುತ್ತಾ? ಇಲ್ಲ. ಹಾಗಾದ್ರೆ ನಮ್ಮ ಗುಣಾಕಾರ ಕ್ರಿಯೆ ಕಂಪ್ಲೀಟ್ ಆಯ್ತು. ಇನ್ನು ಕೊನೆಗಳು ಒಂದೇ ಸ್ಟೆಪ್ ಏನಪ್ಪಾ ಅಂದ್ರೆ ಅಂಶ ಅಂಶ ಗುಣಾಕಾರ ಮತ್ತು ಛೇದ ಛೇದ ಗುಣಾಕಾರ. ಓಕೆ, ಅಂಶ ಅಂಶ ಗುಣಿಸ್ಕೊಳ್ಳಿ. ಮೂರು ಗುಣಾಕಾರ ಎರಡು ಆರು. ಚಿಹ್ನೆ ಮರಿಬಾರ್ದು ನೋಡಿ, ಮೈನಸ್ ಇಂಟು ಪ್ಲಸ್, ಮೂರರ ಮುಂದೆ ಯಾವುದೇ ಚಿಹ್ನೆ ಇಲ್ಲಪ್ಪ ಅಂದ್ರೆ plus, minus into plus minus. ಛೇದದಲ್ಲಿ ಒಂದು ಗುಣಾಕಾರ ಒಂದು ಒಂದು. ಸೊ ಇದರ ಅರ್ಥ ವಿದ್ಯಾರ್ಥಿ ಛೇದದಲ್ಲಿ ಒಂದು ಇದ್ದರೆ ಅದನ್ನ ಬರೆಯಬಾರದು, ಡೈರೆಕ್ಟ್ ಆಗಿ ಮೈನಸ್ ಆರು ಅಂತ ಬರ್ಕೊಂಡ್ಬಿಡಿ, ತಮ್ಮ ಸಮಸ್ಯೆ ಕಂಪ್ಲೀಟ್ ಆಯ್ತು. ತೀತಲ ವಿದ್ಯಾರ್ಥಿಗಳೇ, ಸೊ ಈ ಪ್ರಕಾರ ಈ ಸಮಸ್ಯೆನ ಬಿಡಿಸ್ಕೋಬೇಕು ನೋಡಿ. ಸೊ ಇದು ಬಂದ್ಬಿಟ್ಟು ನಾಲ್ಕು ಮುಖ್ಯ ಪ್ರಶ್ನೆಯಲ್ಲಿ ಮೊದಲನೇ ಸಮಸ್ಯೆ. ಇನ್ನು ಎರಡನೇ ಸಮಸ್ಯೆ ಬಿಡಿಸಿಕೊಳ್ಳೋಣ ಬನ್ನಿ.
ವಿದ್ಯಾರ್ಥಿಗಳ ಎರಡನೇ ಸಮಸ್ಯೆ ಸೊಲ್ಯೂಷನ್ ಕೊಟ್ಟಂತ ಸಂಖ್ಯೆ ಬರ್ಕೊಳ್ಳಿ. ಮೈನಸ್ ಮೂರು ಪಾಯಿಂಟ್ ಐದು ಭಾಗಾಕಾರ ಎರಡು. ಓಕೆ, ಮೊದಲಿಗೆ ಇಲ್ಲಿ ಛೇದದಲ್ಲಿ ಒಂದು ಹಾಕಿ ಬರೆದುಕೊಳ್ಳಿ. ಮೈನಸ್ ಮೂರು ಅಪಾನ್ ಐದು ಭಾಗಾಕಾರ ಎರಡು ಎಂದರೆ ಇದು ಎರಡು ಅಪಾನ್ ಒಂದು. ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲಪ್ಪ ಅಂದ್ರೆ ಒಂದು ಬರ್ಕೋಬೇಕು. ಈಕ್ವಲ್ ಟು ನಾವೇನ್ ಮಾಡ್ತೀವಿ, ಭಾಗಾಕಾರ ಚಿಹ್ನೆನ ಗುಣಾಕಾರ ಹಾಕ್ತೀವಿ. ಆದ್ರೆ ಆದ್ರೆ ಮೊದಲನೇ ಭಾಗಲಬ್ಧ ಸಂಖ್ಯೆನ ಹಾಗೆ ಬರಿಬೇಕು. ಮೈನಸ್ ಮೂರು ಅಪಾನ್ ಐದು ಭಾಗಾಕಾರ ಚಿಹ್ನೆ ತೆಗೆದ್ಬಿಟ್ಟು ಗುಣಾಕಾರ ಹಾಕಿ. ಆದರೆ ನೆಕ್ಸ್ಟ್ ಒಂದು ಭಾಗಲಬ್ಧ ಸಂಖ್ಯೆಯನ್ನ ತಾವು ತಲೆ ಕೆಳಗಾಗಿ ಉಲ್ಟಾ ಬರೆಯಬೇಕು. ಎರಡು ಅಪಾನ್ ಒಂದು ಎಂದರೆ ಇದು ಒಂದು ಅಪಾನ್ ಎರಡು ಆಗುವುದು. ತೀತಲ್ಲ. ಇನ್ನು ಮತ್ತೆ ಗುಣಾಕಾರದ ನಿಯಮಗಳನ್ನ ಅಪ್ಲೈ ಮಾಡಿ. ಓಕೆ, ಮೇಲೆ ಕೆಳಗೆ ನೋಡಿ, ಯಾವುದೇ ಮಗ್ಗೆಯಲ್ಲಿ ಬರುತ್ತವಾ? ಇಲ್ಲ. ಇಲ್ಲಿ ಆಹಾ ಬರೋದಿಲ್ಲ. ಹೀಗೆ ಕ್ರಾಸ್ ನೋಡಿ ಬರೋದಿಲ್ಲ. ಈ ಕ್ರಾಸ್ ನೋಡಿ ಒಂದೇ ಮಗ್ಗೆಯಲ್ಲಿ ಬರೋದಿಲ್ಲ. ಸೊ ಯಾವುದೇ ರೀತಿ ಇವು ಒಂದೇ ಮಗ್ಗೆಯಲ್ಲಿ ಬರ್ತಾ ಇಲ್ಲ, ಸೊ ಭಾಗ ಆಗ್ತಾ ಇಲ್ಲ ಅಂದಾಗ ಜಸ್ಟ್ ಡೈರೆಕ್ಟ್ ಏನ್ ಮಾಡ್ತೀವಿ, ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. ಓಕೆ, ಅಂಶದಲ್ಲಿ ಮೂರು, ಇಲ್ಲಿ ಸಹ ಒಂದು ಮೂರು ಗುಣಾಕಾರ ಒಂದು, ಇದಾಯ್ತು ಮೂರು. ಮೈನಸ್ ಇಂಟು ಪ್ಲಸ್ ಮೈನಸ್, ಛೇದದಲ್ಲಿ ಐದು ಗುಣಾಕಾರ ಎರಡು ಹತ್ತು. ಉತ್ತರ ಕಂಪ್ಲೀಟ್ ಆಯ್ತು ನೋಡಿ. ಸೊ ಇದು ವಿದ್ಯಾರ್ಥಿಗಳ ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡನೇ ಸಮಸ್ಯೆ. ಈಸಿ ಆಗಿದೆಯಲ್ಲ, ಆದ್ರೆ ಈ ಟ್ರಿಕ್ ಭಾಗಾಕಾರ ಚಿಹ್ನೆ ಚೇಂಜ್ ಆಗಿಬಿಟ್ಟು ಗುಣಾಕಾರ ಆದಾಗ ಎರಡನೇ ಭಿನ್ನರಾಶಿಯನ್ನ ಉಲ್ಟಾ ಬರ್ಕೋಬೇಕು, ವೃತ್ಕ್ರಮವಾಗಿ ಬರ್ಕೋಬೇಕು, ತಲೆ ಕೆಳಗಾಗಿ ಬರ್ಕೋಬೇಕು, ಅಂಶವನ್ನ ಛೇದ, ಛೇದವನ್ನ ಅಂಶವಾಗಿ ಬರ್ಕೋಬೇಕು. ಸೊ ನೋಡಿ, ಎಲ್ಲಾ ವಿಧಗಳು ಹೇಳ್ಬಿಟ್ಟಿದ್ದೀನಿ, ತಮ್ಗೆ ಯಾವ್ದು ಅರ್ಥ ಆಗುತ್ತೆ ಹಾಗೆ ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಇದು ಎರಡನೇ ಸಮಸ್ಯೆ ಕಂಪ್ಲೀಟ್ ಆಯ್ತು. ಇನ್ನು ಮೂರನೇ ಸಮಸ್ಯೆ ಬಿಡಿಸಿಕೊಳ್ಳೋಣ ಬನ್ನಿ ವಿದ್ಯಾರ್ಥಿಗಳೇ. ಮೂರನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಕೊಟ್ಟಂತ ಸಮಸ್ಯೆ ಹಾಗೆ ಬರ್ಕೊಳ್ಳಿ. ಮೈನಸ್ ನಾಲ್ಕು ಪಾಯಿಂಟ್ ಐದು ಭಾಗಾಕಾರ ಮೈನಸ್ ಮೂರು. ಓಕೆ, ಬ್ರಾಕೆಟ್ ಹಾಕಿ ಬರ್ಕೊಳ್ಳಿ ಅಥವಾ ವಿದೌಟ್ ಬ್ರಾಕೆಟ್ ಬರ್ಕೊಳ್ಳಿ, ನೋ ಪ್ರಾಬ್ಲಮ್. ಓಕೆ, ಈಗ ನಾವೇನ್ ಮಾಡ್ತೀವಿ, ಇದನ್ನ ಸರಿ ಬರ್ಕೋಣ. ಮೈನಸ್ ನಾಲ್ಕು ಪಾಯಿಂಟ್ ಐದು ಭಾಗಾಕಾರ, ಇಲ್ಲಿ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಛೇದದಲ್ಲಿ ಸಂಖ್ಯೆ ಹಾಕಿ ಬರೆದುಕೊಳ್ಳೋಣ. ಯಾವುದೇ ಸಂಖ್ಯೆ ಇಲ್ಲಪ್ಪ ಅಂದ್ರೆ ಒಂದು ಬರುತ್ತೆ, ನೆನಪಿದೆಯಲ್ಲ. ಓಕೆ, ಈಕ್ವಲ್ ಟು ಮೊದಲನೇ ಒಂದು ಭಾಗಲಬ್ಧ ಸಂಖ್ಯೆನ ಹಾಗೆ ಬರೆಯಬೇಕು. ಭಾಗಾಕಾರ ಚಿಹ್ನೆನ ಗುಣಾಕಾರ ಮಾಡಿಬಿಟ್ಟು ಈ ಎರಡನೇ ಭಾಗಲಬ್ಧ ಸಂಖ್ಯೆನ ಉಲ್ಟಾ ತಲೆ ಕೆಳಗಾಗಿ ಬರ್ಕೋಬೇಕು. ಮೈನಸ್ ಮೂರು ಅಪಾನ್ ಒಂದು ಇದು ಹೋಗ್ಬಿಟ್ಟು ಒಂದು ಅಪಾನ್ ಮೈನಸ್ ಮೂರು ಆಗುತ್ತೆ. ಓಕೆನಾ? ಈಗ ಇದು ಗುಣಾಕಾರದ ಸಮಸ್ಯೆಯಾಗಿ ಪರಿವರ್ತನೆ ಆಯಿತು. ಈಗ ಮತ್ತೆ ಗುಣಾಕಾರದ ನಿಯಮಗಳನ್ನ ಅಪ್ಲೈ ಮಾಡಿ. ಮೇಲೆ ಕೆಳಗೆ ಯಾವುದೇ ಮಗ್ಗೆಯಲ್ಲಿ ಈ ಸಂಖ್ಯೆ ಬರುತ್ತಾ ನೋಡಿ, ಇಲ್ಲ. ಇಲ್ಲಿ ಆಹಾ ಕ್ರಾಸ್ ಚೆಕ್ ಮಾಡಿ ಬರೋದಿಲ್ಲ. ಇಲ್ಲಿ ಕ್ರಾಸ್ ಚೆಕ್ ಮಾಡಿ ಬರೋದಿಲ್ಲ. ಇದರ ಅರ್ಥ ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. ಓಕೆ, ಈಕ್ವಲ್ ಟು ನಾಲ್ಕು ಗುಣಾಕಾರ ಒಂದು ನಾಲ್ಕು, ಮೈನಸ್ ಇಂಟು ಪ್ಲಸ್ ಮೈನಸ್, ಛೇದದಲ್ಲಿ ಐದು ಗುಣಾಕಾರ ಮೂರು ಹದಿನೈದು. ಐದರ ಮುಂದೆ ಯಾವುದೇ ಚಿಹ್ನೆ ಇಲ್ಲಪ್ಪ ಅಂದ್ರೆ plus, plus into minus minus. ನೋಡಿ, ಇದು ಇದರ ಫೈನಲ್ ಉತ್ತರ ಅಂತ ತಾವು ತಿಳ್ಕೊಂಡ್ರೆ ತಪ್ಪು ನೋಡಿ. ಯಾಕಪ್ಪ ಅಂದ್ರೆ ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿವೆ, ಆವಾಗ ನಾವು ಅವುಗಳನ್ನ ಕ್ಯಾನ್ಸಲ್ ಮಾಡಬೇಕು. ಇದರ ಅರ್ಥ ವಿದ್ಯಾರ್ಥಿಗಳು, ಇದರ ಫೈನಲ್ ಆನ್ಸರ್ ನಾಲ್ಕು ಅಪಾನ್ ಹದಿನೈದು. ತೀತಲ ವಿದ್ಯಾರ್ಥಿಗಳ ಮೂರನೇ ಸಮಸ್ಯೆ ಉತ್ತರ. ಇದು ನೋಡಿ, ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ಮೂರನೇ ಸಮಸ್ಯೆ. ಇನ್ನು ಕೇವಲ ನಾಲ್ಕು ಸಮಸ್ಯೆಗಳು ಮಾತ್ರ ಉಳಿದಿವೆ, ಅವುಗಳನ್ನು ಸಹ ಇದೇ ವಿಡಿಯೋದಲ್ಲಿ ಬಿಡಿಸಿಕೊಳ್ಳೋಣ ವಿದ್ಯಾರ್ಥಿಗಳು. ಆದ್ರೆ ಆ ನಾಲ್ಕು ವಿಡಿಯೋಗಳನ್ನ ಬಿಡಿಸಿಕೊಳ್ಳೋಕ್ಕಿಂತ ಮೊದಲು ತಮಗೆ ಕೆಲವೊಂದು ವಿಷಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು, ನಮ್ಮ ಚಾನೆಲ್ smart Syllabus ನಲ್ಲಿ ನಿಮ್ಮ ಏಳನೇ ತರಗತಿ ಹೆಲ್ಪ್ ಆಗುವಂತ ಗಣಿತ ಮೊದಲನೇ ಸೆಮಿಸ್ಟರ್ ಕಂಪ್ಲೀಟ್ ಆಗಿದೆ ವಿದ್ಯಾರ್ಥಿ. ಕಂಪ್ಲೀಟ್ ಪ್ರತಿಯೊಂದು ಅಧ್ಯಾಯ, ಪ್ರತಿಯೊಂದು ಅಭ್ಯಾಸ, ಪ್ರತಿಯೊಂದು ಸಮಸ್ಯೆನ ಡೀಟೇಲ್ ಆಗಿ ಬಿಡಿಸಿಕೊಳ್ಳಲಾಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು, ಲಕ್ಷಗಟ್ಟಲೆ ವಿದ್ಯಾರ್ಥಿಗಳು ಆ ವಿಡಿಯೋಗಳನ್ನು ನೋಡಿ ತಮ್ಮ ಐಡಿಯಾನ ಕ್ಲಿಯರ್ ಮಾಡ್ಕೊಳ್ತಿದ್ದಾರೆ. ತಾವು ಸಹ ಅವನ್ನು ನೋಡಿ ತಮ್ಮ ಫೇರ್ ಬುಕ್ ಅನ್ನು ಕಂಪ್ಲೀಟ್ ಮಾಡ್ಕೋಬಹುದು, ಗಣಿತವನ್ನು ತಿಳ್ಕೋಬಹುದು. ಲಿಂಕ್ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇದಲ್ಲದೆ ಇನ್ನೊಂದು ಮಾತು, ನಿಮ್ಮ ಸೆಮಿಸ್ಟರ್ ಕಂಪ್ಲೀಟ್ ಆದ್ಮೇಲೆ ಏಟ್ ನೈನ್ ಟೆಂತ್ ಗೆ ಸಂಬಂಧಪಟ್ಟಂತ ಗಣಿತ ಹಾಗೂ ವಿಜ್ಞಾನದ ಬಹಳಷ್ಟು ಅಧ್ಯಾಯಗಳ ವಿಡಿಯೋಗಳು ಸಹ ನಮ್ಮ ಚಾನೆಲ್ ನಲ್ಲಿವೆ. ಅದಕ್ಕಾಗಿ ನನ್ನ ಸಜೆಷನ್, ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ನ ಸಮೀಪದಲ್ಲಿ ಒಂದು ತಮಗೆ ಗಂಟೆ ಚಿತ್ರ ಕಾಣಿಸುತ್ತೆ, ಅದನ್ನ ಬೆಲ್ ಐಕಾನ್ ಅಂತ ಕರೀತಾರೆ. ಅದನ್ನ ಒತ್ತಿ ಅದರಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದಾಗ ನಾನು ಅಂದಾಗ ನಮ್ಮ ಚಾನೆಲ್ ಅಲ್ಲಿ ಲೆಸನ್ ಅಪ್ಲೋಡ್ ಆದ ಮೇಲೆ ತಮಗೆ ಒಂದು ಮೆಸೇಜ್ ಬರುತ್ತೆ. ಸೊ ತಾವು ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕಾಗಿ ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಷ್ಟು ವಿಷಯದೊಂದಿಗೆ ವಿದ್ಯಾರ್ಥಿ ನಾವು ಈಗ ಈ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡನ್ನ ಮುಂದುವರಿಸೋಣ ಬನ್ನಿ. ಈಗ ವಿದ್ಯಾರ್ಥಿಗಳ ನಾಲ್ಕನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. ಮೈನಸ್ ಒಂದು ಅಪಾನ್ ಎಂಟು ಭಾಗಾಕಾರ ಮೂರು ಅಪಾನ್ ನಾಲ್ಕು. ಭಾಗಾಕಾರ ಚಿಹ್ನೆ ತೆಗಿಬೇಕು. ಸೊ ಮೈನಸ್ ಒಂದು ಅಪಾನ್ ಎಂಟು ಭಾಗಾಕಾರ ಚಿಹ್ನೆ ತೆಗೆದುಬಿಟ್ಟು ಗುಣಾಕಾರ ಚಿಹ್ನೆ ಹಾಕಿ ಇರುವಂತ ಎರಡನೇ ಭಾಗಲಬ್ಧ ಸಂಖ್ಯೆನ ವೃತ್ಕ್ರಮ ಬರ್ಕೊಳ್ಳಿ. ಇದರ ಅರ್ಥ ಇದನ್ನ ಉಲ್ಟಾ ಅಂದ್ರೆ ತಲೆ ಕೆಳಗಾಗಿ ಬರ್ಕೊಳ್ಳಿ. ಮೂರು ಅಪಾನ್ ನಾಲ್ಕನ್ನ ನಾಲ್ಕು ಅಪಾನ್ ಮೂರು ಅಂತ ಬರೆದುಕೊಂಡ್ಬಿಡಿ. ಓಕೆ, ಈಕ್ವಲ್ ಟು ಮತ್ತೆ ನಿಯಮಗಳನ್ನ ಅಪ್ಲೈ ಮಾಡಿ. ಗುಣಾಕಾರ ಒಂದು ಸಮಸ್ಯೆ ನಿಯಮಗಳನ್ನ ಮೇಲೆ ಕೆಳಗೆ ಸಂಖ್ಯೆಗಳು ಒಂದೇ ಮಗ್ಗಿಲ್ ಬರುತ್ತವಾ? ಇಲ್ಲ. ಇಲ್ಲಿ ಮೇಲೆ ಕೆಳಗೆ ಇಲ್ಲ. ಕ್ರಾಸ್ ಚೆಕ್ ಮಾಡಿ ಇಲ್ಲ. ಇಲ್ಲಿ ಕ್ರಾಸ್ ಚೆಕ್ ಮಾಡಿ ಇಲ್ಲ ಅಂತ ಅನ್ಬಿಡಿ. ನೋಡಿ, ಸ್ವಲ್ಪ ಗಮನ ಬಿಟ್ಟು ನೋಡಿ, ನಾಲ್ಕರ ಮಗ್ಗಿಲಿ ಎಂಟು ಇದೆ, ಹಾಗಾದ್ರೆ ಅವುಗಳನ್ನ ಭಾಗಿಸ್ಕೊಂಡ್ಬಿಡಿ. ನಾಲ್ಕರ ಮಗ್ಗಿಲಿ ನಾಲ್ಕು ಒಂದರಿಂದ, ನಾಲ್ಕರ ಮಗ್ಗಿಲಿ ಎಂಟು ಎರಡರಿಂದ. ಸೊ ನೋಡಿ, ಕಂಪ್ಲೀಟ್ ಆಯ್ತು. ಇನ್ನು ನೆಕ್ಸ್ಟ್ ಉಳಿದಿರುವುದು ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. ಓಕೆ, ಇಲ್ಲಿ ಅಂಶದಲ್ಲಿ ಒಂದು ಇದೆ, ಇಲ್ಲಿ ಸಹ ಒಂದು ಇದೆ. ಸೊ ಒಂದು ಇಂಟು ಒಂದು ಒಂದು, ಮೈನಸ್ ಇಂಟು ಪ್ಲಸ್ ಮೈನಸ್. ಛೇದದಲ್ಲಿ ಇಲ್ಲಿ ಈಗ ಎರಡು ಉಳಿದಿದೆ, ಎಂಟು ಉಳಿದಿಲ್ಲ, ಎರಡು ಉಳಿದಿದೆ. ಸೊ ಎರಡು ಗುಣಾಕಾರ ಮೂರು ಇದಾಯ್ತು.
ಆರು. ಸೊ ಇದರ ಅರ್ಥ ಇದರ ಉತ್ತರ ವಿದ್ಯಾರ್ಥಿಗಳೇ ಮೈನಸ್ ಒಂದು ಅಪಾನ್ ಆರು. ಸೊ ನೋಡಿ ಎಷ್ಟು ಈಸಿ ಆಗಿದೆ ಅಲ್ಲ. ಸೊ ಈಗ ನಾಲ್ಕನೇ ಮುಖ್ಯ ಪ್ರಶ್ನೆ ಕೇವಲ ಮೂರು ಸಮಸ್ಯೆಗಳು ಮಾತ್ರ ಉಳಿದಿವೆ, ಅವುಗಳನ್ನು ಸಹ ಬಿಡಿಸಿಕೊಳ್ಳೋಣ ಬನ್ನಿ ವಿದ್ಯಾರ್ಥಿಗಳೇ. ಐದನೆಯ ಒಂದು ಸಮಸ್ಯೆ ಸೊಲ್ಯೂಷನ್. ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. ಮೈನಸ್ ಎರಡು ಅಪಾನ್ ಹದಿಮೂರು ಭಾಗಾಕಾರ ಒಂದು ಅಪಾನ್ ಏಳು. ಓಕೆ, ಮೊದಲಿಗೆ ಈ ಭಾಗಾಕಾರ ಚಿಹ್ನೆನ ತೆಗೆಯೋಣ. ಮೈನಸ್ ಎರಡು ಅಪಾನ್ ಹದಿಮೂರು ಗುಣಾಕಾರ, ಭಾಗಾಕಾರ ಚಿಹ್ನೆ ತೆಗೆದ್ರೆ ಈ ಸಂಖ್ಯೆಯನ್ನ ಉಲ್ಟಾ ಬರ್ಕೋಬೇಕು, ತಲೆ ಕೆಳಗಾಗಿ ಬರ್ಕೋಬೇಕು. ಒಂದು ಅಪಾನ್ ಏಳು ಎಂದರೆ ಏಳು ಅಪಾನ್ ಒಂದು ಈಕ್ವಲ್ ಟು, ಮತ್ತೆ ಗುಣಾಕಾರದ ನಿಯಮನ ಅಪ್ಲೈ ಮಾಡಿ. ಮೇಲೆ ಕೆಳಗೆ ನೋಡಿ ಬರೋದಿಲ್ಲ, ಇಲ್ಲಿ ಮೇಲೆ ಕೆಳಗೆ ಆಹಾ ಕ್ರಾಸ್ ಚೆಕ್ ಮಾಡಿ ಬರೋದಿಲ್ಲ, ಇಲ್ಲಿ ಕ್ರಾಸ್ ಚೆಕ್ ಮಾಡಿ ಬರೋದಿಲ್ಲ. ಹಾಗಾದ್ರೆ ಮತ್ತೆ ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. ಏಳು ಗುಣಾಕಾರ ಎರಡು ಹದಿನಾಲ್ಕು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ಛೇದದಲ್ಲಿ ಹದಿಮೂರು ಗುಣಾಕಾರ ಒಂದು ಹದಿಮೂರು. ಇದರರ್ಥ ವಿದ್ಯಾರ್ಥಿಗಳೇ ಈಗ ಈ ಸಮಸ್ಯೆ ಕಂಪ್ಲೀಟ್ ಆಯ್ತು. ಇದು ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ಐದನೇ ಸಮಸ್ಯೆ ತೀತಲ ವಿದ್ಯಾರ್ಥಿಗಳೇ. ಈಗ ಕೊನೆಯದಾಗಿ ಎರಡೇ ಎರಡು ಸಮಸ್ಯೆಗಳು ಉಳಿದಿವೆ, ಅವುಗಳನ್ನು ಸಹ ಸಾಲ್ವ್ ಮಾಡ್ಕೊಳ್ಳೋಣ ಬನ್ನಿ. ಇದು ವಿದ್ಯಾರ್ಥಿಗಳೇ ಆರನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. ಮೈನಸ್ ಏಳು ಅಪಾನ್ ಹನ್ನೆರಡು ಭಾಗಾಕಾರ ಬ್ರಾಕೆಟ್ ಅಲ್ಲಿ ಬರ್ಕೊಳ್ಳಿ, ನೋ ಪ್ರಾಬ್ಲಮ್. ಮೈನಸ್ ಎರಡು ಅಪಾನ್ ಹದಿಮೂರು. ಓಕೆ, ಮೊದಲಿಗೆ ಈ ಕೊಟ್ಟಂತ ಭಾಗಲಬ್ಧ ಸಂಖ್ಯೆನ ಬರ್ಕೊಳ್ಳಿ. ಮೈನಸ್ ಏಳು ಅಪಾನ್ ಹನ್ನೆರಡು ಭಾಗಾಕಾರ ಚಿಹ್ನೆ ತೆಗೆದ್ಬಿಟ್ಟು ಗುಣಾಕಾರ ಚಿಹ್ನೆ ಹಾಕಿ ಎರಡನೇ ಭಾಗಲಬ್ಧ ಸಂಖ್ಯೆಯ ವ್ಯುತ್ಕ್ರಮ ಬರ್ಕೊಳ್ಳಿ. ಸೊ ಮೈನಸ್ ಏಳು ಅಪಾನ್ ಹದಿಮೂರನ್ನ ಹದಿಮೂರು ಅಪಾನ್ ಮೈನಸ್ ಎರಡು ಅಂತ ಬರ್ಕೊಳ್ಳಿ. ತೀತಲ ವಿದ್ಯಾರ್ಥಿಗಳೇ. ಸೊ ಇದು ಒಂದು ಇಂಪಾರ್ಟೆಂಟ್ ಸ್ಟೆಪ್. ಓಕೆ, ಇದು ನೆಕ್ಸ್ಟ್ ಈಕ್ವಲ್ ಟು. ವಿದ್ಯಾರ್ಥಿಗಳು ಈಗ ಮತ್ತೆ ಅದೇ ರೂಲ್ಸ್ ಅನ್ನ ಫಾಲೋ ಮಾಡೋಣ. ಓಕೆ, ಮೇಲೆ ಕೆಳಗೆ ಒಂದೇ ಮಗ್ಗಿಲ್ ಬರುತ್ವಾ ನೋಡಿ, ಇಲ್ಲ. ಸೊ ಇಲ್ಲಿ ಇಲ್ಲ, ಕ್ರಾಸ್ ಚೆಕ್ ಮಾಡಿ ಬರೋದಿಲ್ಲ, ಆದ್ರೆ ಮೈನಸ್ ಬರ್ತಾ ಇದೆ ನೋಡಿ, ಅದಕ್ಕಾಗಿ ಮೈನಸ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡಿ. ಓಕೆ, ಈಗ ಹೀಗೆ ಕ್ರಾಸ್ ಚೆಕ್ ಮಾಡಿ ಬರ್ತಾ ಇಲ್ಲ. ಇದರ ಅರ್ಥ ಮತ್ತೆ ಅಂಶ ಅಂಶ ಗುಣಾಕಾರ ಮತ್ತೆ ಛೇದ ಛೇದ ಗುಣಾಕಾರ. ಓಕೆ, ಹದಿಮೂರು ಗುಣಾಕಾರ ಏಳು ಇದಾಯ್ತು ತೊಂಬತ್ ಒಂದು. ಇನ್ನು ಛೇದದಲ್ಲಿ ಹನ್ನೆರಡು ಗುಣಾಕಾರ ಏಳು ಇದಾಯ್ತು ಇಪ್ಪತ್ನಾಲ್ಕು. ಸೊ ಇದರ ಅರ್ಥ this is the final answer. ಇದು ವಿದ್ಯಾರ್ಥಿಗಳ ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ಆರನೇ ಸಮಸ್ಯೆ. ಇನ್ನು ಈ ಅಧ್ಯಾಯ ಏಳನೇ ತರಗತಿಯ ಗಣಿತ ಭಾಗ ಎರಡರ ಒಂಬತ್ತನೇ ಒಂದು ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು, ಅದರಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಕೊನೆಯ ಮುಖ್ಯ ಪ್ರಶ್ನೆ, ಅದು ನಾಲ್ಕನೇ ಮುಖ್ಯ ಪ್ರಶ್ನೆ. ಅದರಲ್ಲಿ ಕೇವಲ ಒಂದೇ ಒಂದು ಸಮಸ್ಯೆ ಉಳಿದಿದೆ, ಅದನ್ನ ಸಾಲ್ವ್ ಮಾಡ್ಕೊಂಡ್ಬಿಟ್ರಿ ಈ ಅಧ್ಯಾಯ ನಮ್ಮ ಚಾನೆಲ್ ಕಂಪ್ಲೀಟ್ ಆದ ಹಾಗೆ. ಸೊ ಅದನ್ನು ಸಹ ಸಾಲ್ವ್ ಮಾಡ್ಕೊಳ್ಳೋಣ ಬನ್ನಿ ವಿದ್ಯಾರ್ಥಿಗಳ. ಕೊನೆಯ ಸಮಸ್ಯೆ ಏಳನೇ ಸಮಸ್ಯೆ ಸೊಲ್ಯೂಷನ್.
ಓಕೆ, ಮೂರು ಅಪಾನ್ ಹದಿಮೂರು ಅಂತ ಬರ್ಕೊಳ್ಳಿ. ಮತ್ತೆ ಭಾಗಾಕಾರ ಬ್ರಾಕೆಟ್ ಇಲ್ಲದೆ ಬರ್ಕೊಳ್ಳಿ, ನೋ ಪ್ರಾಬ್ಲಮ್. ಮೈನಸ್ ನಾಲ್ಕು ಅಪಾನ್ ಅರವತ್ತೈದು. ಓಕೆನಾ? ಈಗ ವಿದ್ಯಾರ್ಥಿಗಳೇ, ಮೊದಲಿಗೆ ಭಾಗಾಕಾರ ಚಿಹ್ನೆ ತೆಗಿಬೇಕು. ಸೊ ಮೂರು ಅಪಾನ್ ಹದಿಮೂರು ಭಾಗಾಕಾರ ಚಿಹ್ನೆ ತೆಗೆದ್ರೆ ಗುಣಾಕಾರ ಚಿಹ್ನೆ ಹಾಕ್ಬೇಕು. ಕಂಡೀಷನ್ ಏನು? ಎರಡನೇ ಭಾಗಲಬ್ಧ ಸಂಖ್ಯೆನ ತಲೆ ಕೆಳಗಾಗಿ ಉಲ್ಟಾ ವೃತ್ಕ್ರಮವಾಗಿ ಬರ್ಕೋಬೇಕು. ಸೊ ಇದನ್ನ ಅರವತ್ತೈದು ಗುಣ ಮೈನಸ್ ನಾಲ್ಕು ಅಂತ ಬರೆದುಕೊಳ್ಳೋಣ. ನೆಕ್ಸ್ಟ್ ಮತ್ತೆ ರೂಲ್ಸ್ ನ ಚೆಕ್ ಮಾಡ್ಕೋಬೇಕು, ನಿಯಮಗಳನ್ನ ಚೆಕ್ ಮಾಡ್ಕೋಬೇಕು. ಒಂದೇ ಮಗ್ಗಿಲಿ ಇವೆರಡು ಬರುತ್ತಾ ನೋಡಿ? ಇಲ್ಲ. ಹೀಗೆ ನೋಡಿ, ಬರೋದಿಲ್ಲ. ಕ್ರಾಸ್ ಚೆಕ್ ಮಾಡಿ, ಬರೋದೇ ಇಲ್ಲ. ಈ ಕ್ರಾಸ್ ಚೆಕ್ ಮಾಡಿ, ಹದಿಮೂರರ ಮಗ್ಗಿಲಿ ಅರವತ್ತೈದು ಇದೆಯಾ? ಹಾ ವಿದ್ಯಾರ್ಥಿಗಳ, ಇದೆ. ಇದರ ಅರ್ಥ ಹದಿಮೂರರ ಮಗ್ಗಿಯಲ್ಲಿ ಹದಿಮೂರು ಒಂದರಿಂದ, ಅರವತ್ತೈದು ಐದರಿಂದ. ಸೊ ನೋಡಿ, ಭಾಗ ಆಯ್ತು. ಈಗ ನೆಕ್ಸ್ಟ್ ಫೈನಲ್ ಸ್ಟೆಪ್, ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. ಓಕೆ, ಮೂರು ಗುಣಾಕಾರ ಐದು, ಇದಾಯ್ತು ಹದಿನೈದು. ಛೇದದಲ್ಲಿ ನಾಲ್ಕು ಗುಣಾಕಾರ ಒಂದು, ಇದು ನಾಲ್ಕು. ಒಂದರ ಮುಂದೆ ಪ್ಲಸ್ ಚಿಹ್ನೆ ಇದೆ, ಇಲ್ಲಿ ಮೈನಸ್ ಚಿಹ್ನೆ ಇದೆ. So plus into minus minus. ಇದರ ಅರ್ಥ this is the final answer. ತೀತಲ ವಿದ್ಯಾರ್ಥಿಗಳೇ, ಇದರೊಂದಿಗೆ ವಿದ್ಯಾರ್ಥಿಗಳೇ ನಮ್ಮ ಒಂದು ಚಾನೆಲ್ smart Syllabus ನಲ್ಲಿ ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಎರಡರ ಒಂಬತ್ತನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಯ್ತು. ಸೊ ಬಹುಶಃ ಸೊ ಮೋಸ್ಟ್ಲಿ ತಾವೆಲ್ಲ ಎಲ್ಲಾ ವಿಡಿಯೋಗಳನ್ನ, ಅಂದ್ರೆ ಈ ಅಧ್ಯಾಯದ ಎಲ್ಲಾ ವಿಡಿಯೋಗಳನ್ನ ನೋಡ್ಬಿಟ್ಟು ಈ ಒಂದು ಅಧ್ಯಾಯವನ್ನ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಯಾವ್ದಾದ್ರು ಒಂದು ವಿಡಿಯೋ ಮಿಸ್ ಆದ್ರೆ ತಮ್ಗೆ ಸಿಗ್ತಾ ಇಲ್ಲಪ್ಪ ಅಂದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ಅದರ ಲಿಂಕ್ ಅನ್ನ ಸೆಂಡ್ ಮಾಡ್ತೀನಿ. ತಾವು ನೋಡ್ಕೊಂಡು ತಮ್ಮ ಫೇಸ್ಬುಕ್ ಅನ್ನ, ತಮ್ಮ ಗಣಿತನ ಬೆಸ್ಟ್ ಆಗಿ ಮಾಡ್ಕೋಬಹುದು ನೋಡಿ. ಓಕೆನಾ? ಸೊ ಈ ಒಂದು ಅಧ್ಯಾಯವನ್ನ, ಈ ಒಂದು ನಾಲ್ಕನೇ ಮುಖ್ಯ ಪ್ರಶ್ನೆ ತಮ್ಗೆ ಅರ್ಥ ಆಗಿದೆನೋ ಅಥವಾ ಇಲ್ಲ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಚಿಕ್ಕ ಹೋಮ್ವರ್ಕ್ ಅನ್ನ ಕೊಡ್ತೀನಿ, ನೋಡೋಣ ಯಾರು ಸಾಲ್ವ್ ಮಾಡ್ತೀರಂತ. ಓಕೆನಾ? ಇದು ನೋಡಿ ಹೋಮ್ವರ್ಕ್ ಏನಪ್ಪಾ ಅಂದ್ರೆ ಎರಡು ಭಾಗಾಕಾರ ಅಥವಾ ಅಪಾನ್ ಏಳು ಭಾಗಾಕಾರ ಎಂಟು ಅಪಾನ್ ಮೂರು. ನೋಡೋಣ ಯಾರು ಫಸ್ಟ್ ಸಾಲ್ವ್ ಮಾಡಿ ಇದರ ಉತ್ತರವನ್ನ ಕಮೆಂಟ್ ನಲ್ಲಿ ತಿಳಿಸ್ತೀರಂತ. ವೇಟ್ ಮಾಡ್ತಾ ಇರ್ತೀನಿ, ತಪ್ಪದೆ ಇದರ ಉತ್ತರವನ್ನು ಸಹ ಕಮೆಂಟ್ ನಲ್ಲಿ ತಿಳಿಸಿ ವಿದ್ಯಾರ್ಥಿಗಳೇ. ಓಕೆನಾ? ಸೊ ಇನ್ನು ಮತ್ತು ಮುಂದಿನ ವಿಡಿಯೋದಿಂದ ನಾವು ನಿಮ್ಮ ಏಳನೇ ತರಗತಿಯ ಒಂದು ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡೋಣ. ಸೊ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ಸಹ ವಿಡಿಯೋನ ಶೇರ್ ಮಾಡ್ತಾ ಇರಿ. ಓಕೆನಾ? ಸೊ ಇಂಥ ಬಹಳಷ್ಟು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.